ಸರಿ, ಇವತ್ತೇ ನಾವು ಬಂತಂದರೆ ಫಸ್ಟ್ ಟೈಮ್ ನಿಮ್ಗೆ ಭೇಟಿ ಆಗ್ತಿದ್ದು ಸರ್. ಈಗ ಕೆಲವೊಂದು ಇಷ್ಟು ನಿಮ್ಮ ಆಫೀಸಲ್ಲೇ ಕೆಲವೊಂದು ಇಷ್ಟು ಕೆಲಸಗಳು ಏನಾಗಿರ್ತದೆ, ಮೊನ್ನೆ ನೀವು ಪ- ಪತ್ರಕರ್ತರ ಸಂದರ್ಶನ ಮಾಡಿದಾಗ ಹೇಳಿದ್ರಿ, ಯಾವುದೇ ರೀತಿ ಸಾರ್ವಜನಿಕರಿಗೆ ಯಾವುದೇ ಕೆಲಸ ವಿಳಂಬ ಮಾಡೋದು ಕೊಡ್ತಾ ಇಲ್ಲ, ಕೊಡುವುದಿಲ್ಲ.
ತೊಂದರೆ
ಯಾಕಂದ್ರೆ ನೀವು ಕೊಡ್ತಾ ಇಲ್ಲ ಹೇಳೋಕ್ಕಿಂತ ಕೊಡುವುದಿಲ್ಲ ಹೇಳ್ಬಿಟ್ರೆ, ಯಾಕಂದ್ರೆ ಫಸ್ಟ್ ಟೈಮ್ ಬಂದಾಗ ಅದೇ ಮಾತಿಟ್ಟಿದ್ರೆ ಖುಷಿ ಆಯ್ತು ನಂಗೆ ಅದು ನೋಡ್ಬಿಟ್ಟು. ಸರಿ, ಇವಾಗ ಏನಾಗಿದೆ ಕೇಳಿದ್ರೆ, ನಾನು ನಿನ್ನೆನೂ ಕೂಡ ಬಂದಿದ್ದೆ, ಒಂದು ಅರ್ಜಿ ಕೊಟ್ಬಿಟ್ಟು ಹದಿನೈದು ದಿವಸ ಆಯ್ತು ಸರ್, ಹದಿನೆಂಟನೇ ತಾರೀಕು ಕೊಟ್ಟಿದ್ದೆ.
ಏನು
ಅಲ್ಲ, ಹದಿನೆಂಟನೇ ತಾರೀಕು ಕೊಟ್ಟಿದ್ದೆ ಸರ್. ಅದು ಇವಾಗ ನಾನು ನಿನ್ನೆ ಬಂದು ಕೇಳಿದೆ, ಹದಿನೈದು ದಿವಸ ನಂತರ ಬಂದು ಕೇಳಿದೆ ಸರ್. ಅವಾಗ ಅಲ್ಲಿ ಆಫೀಸಲ್ಲಿ ಏನಾಗಿದೆ ಕೇಳಿದ್ರೆ, ಅದು ನನ್ನ ಜೊತೆ ಮತ್ತೊಬ್ಬರು ಬಂದಿದ್ರು, ಎಲ್ಲೋ ಸಂತೆಗಳು ಅಂತ ಪಾಪ ಅವರು ರಿಕ್ಷಾದಲ್ಲಿ ಆಟೋದಲ್ಲಿ ಯಾರೋ ಒಬ್ಬರು ಕುಂಡ್ರಿಸಿಟ್ಟು ಬಂದು ಪೇಷಂಟ್, ಅವರು ಕೂಡ ಹನ್ನೆರಡನೇ ತಾರೀಕು ಕೊಟ್ಟರು. ಅವಾಗ ನಾವು ನಿಮ್ಮ ಚೇಂಬರಿಗೆ ಬಂದ ತಕ್ಷಣ ಅವ್ರು ಏನು ರಿಸೀವ್ ನೋಡ್ಕೊಂಡು ಒಂದು ಹತ್ತು ನಿಮಿಷ ಕೂತ್ಕೊಂಡು ಆಮೇಲೆ ಕೆಲಸ ಸ್ಟಾರ್ಟ್ ಮಾಡ್ತಾರೆ ಸರ್. ಇದು ಸರಿ ನ್ಯಾಯನ ಸರ್?
ಈಗ ಏನು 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 ಈಗ ಏನಾಗ್ಬೇಕು ನಮ್ಮಿಂದ ಏನಾಗಬೇಕು?
ಈಗ ನಾವು ಬಂದು ಏನು ಕೇಳಿದ್ರೆ ಅದೇ ಕೆಲಸ ಇಟ್ಕೊಂಡೆ ಸರ್. ಈಗ ನಿಮ್ಮ ಅದೇ ನಾನು ನಿಮ್ಮ ಕಚೇರಿಯಲ್ಲಿ ಕೆಲವೊಂದು ಅರ್ಜಿಗಳಿಗೆ, ಸಾರ್ವಜನಿಕ ಅರ್ಜಿಗಳಿಗೆ ಸರ್ ಸರಿಯಾಗಿ ಸ್ಪಂದನೆ ದೊರೀತಾ ಇಲ್ಲ ಸರ್.
ಇಲ್ಲ, ನಾನು ಅದೇ ಮೀಟಿಂಗ್ ಕರೆದು ಎಲ್ಲ ಈಗ ಆಲ್ರೆಡಿ ಹೇಳಿದ್ದೇನೆ.
ಹಾಂ ಹಾಂ ಅದೇ ಗೊತ್ತಾಯ್ತು.
ನಾನು ಬಂದು ಒಂದು ತಿಂಗಳು ಆಯಿತು. ಅದನ್ನೇ ಏನಾದರೂ ಇತ್ತು ಅಂದರೆ ನಮ್ಮ ಸುಧಾರಣೆ ಮಾಡಲಿಕ್ಕೆ ನಾನು ಮಾಡ್ತಾ ಇದ್ದೇನೆ.
ಹ್ಮ್. ಅಲ್ಲ, ಅದು ಈಗ
ಅದು ನಾನು ಹೇಳಿದ್ದೇನೆ ಎಲ್ಲರಿಗೂ, ನಮ್ಮ ಪಬ್ಲಿಕ್ ವರ್ಕ್ ಏನಿದೆ ಒಂದು ಆಗತ್ತೆ ಇಲ್ಲ, ಎರಡರಲ್ಲಿ ಒಂದು ತೀರ್ಮಾನ ಆಗಬೇಕು ಅವರಿಗೆ ಅಂತೇಳಿ.
ಹ್ಞೂ
ನಮ್ಮಿಂದ ಆಗುವಂಥ ನಮ್ಮ ಮಟ್ಟದಲ್ಲಿ ಏನಾಗಬೇಕು ಆ ಕೆಲಸ ಮುಗಿಬೇಕು ಅಂತ ಹೇಳಿ ಡೈರೆಕ್ಷನ್ ಕೊಟ್ಟಿದ್ದೇನೆ.
ಸರ್, ನಾನು ನಿನಗೆ ಅವ್ರಿಗೆ ಅದೇ ಹೇಳಿದೆ, ನಿನಗೆ ಅವ್ರಿಗೆ ಅದೇ ಮಾತು ಹೇಳಿದೆ. ಏನಂತ ಕೇಳಿದೆ ಸರ್, ಇವಾಗ ನೀವು ಆ ರಿಸೀವ್ ಕೊಡ್ತೀರಲ್ವಾ, ಅದ್ರಲ್ಲಿ ಒಂದು ಡೇಟ್ ಕೊಟ್ಬಿಡಿ, ಇಂಥ ಡೇಟ್ ಬರ್ರಪ್ಪ ನೀವು.
ಹೌದು,
ಒಂದು ವೇಳೆ ಸರ್ಕಾರ ರಜೆ ಇದ್ದರೆ ನಮಗೊಂದು ಅನುಭವ ಆಗ್ತದೆ, ಹೌದು ಸರ್ಕಾರ ರಜೆ ಇತ್ತು ವಿಳಂಬ ಆಯ್ತು ಹೇಳಿ ಒಂದು ಡೇಟ್ ಹಾಕಿ ಒಂದು ತಿಂಗಳನ್ನು ಅಥವಾ ನಲವತ್ತೈದು ದಿವಸ ಬಿಟ್ಟು ಬನ್ನಿ ಅಂತ ಹೇಳಿದ್ರೆ ನಾವು ಆವಾಗ ಬರ್ತಾರಲ್ಲ ಸರ್.
ಇಲ್ಲ ಹಂಗೆ ಬರ್ಲಿಕ್ಕೆ ಬರೋಲ್ಲ, ಬಟ್ ಇಲ್ಲ ಇಲ್ಲ ಅಲ್ ಅಲ್ ಅಲ್ದಾಡ್ಸೋದು ಬೇಡ.
ಅಲ್ಲ ಮತ್ತೆ ಅಲ್ಲ ಬಂದವಾಗ ಈ ರೀತಿ ಪಾಪ ಇನ್ನೊಂದು ತಾಸು ಎರಡು ತಾಸು ಕೂತ್ಕೊಳ್ಳೋದು.
ನಾನು ಹೇಳಿದ್ದೀನಿ, ಅಲ್ದಾಡಿಸ್ಬಾರ್ದು ಅಂತಾನೆ ಬಹುತೇಕ ಹೇಳಿದ್ದೀನಿ.
ಅದ್ರ ಜೊತೆಗೆ ಸರ್, ಒಂದು ವೇಳೆ ನಾವು ಅಂಥದ್ದೇನಾದ್ರು ನಮ್ಮ ಗಮನಕ್ಕೆ ಬಂತು ಅಂತ ಆದರೆ ಸರ್, ಲೈವ್ ಮುಖಾಂತರ ಏನಾದ್ರು ಅಥವಾ ವಿಡಿಯೋ ಅಥವಾ ನಾವೇ ಹೇಳಲ್ಲ, ಸಾರ್ವಜನಿಕರು ಯಾರೇ ತಂದ ತಕ್ಷಣ ಅವ್ರ ಮೇಲೆ ಕ್ರಮ ತಗೊಳ್ಬೇಕು ಸರ್.
ನೀವು ನನ್ನ ಗಮನಕ್ಕೆ ತನ್ನಿ. ಅಡ್ಡಿಲ್ಲ, ನೀವು ನನ್ನ ಗಮನಕ್ಕೆ ತರ್ರಿ ಫಸ್ಟ್ ಏನು ಅಂತ. ಯಾಕಂದ್ರೆ ನಮ್ಮ ಗಮನಕ್ಕೆ ತರದೆ ನಾನು ಈ ಫಸ್ಟ್ ನೀವು ನನ್ನ ಗಮನಕ್ಕೆ ತರಬೇಕು, ಏನಾಗಿಲ್ಲ ಅಂತ.
ಹಾಂ, ಅಡ್ಡಿಲ್ಲ, ಅದ ಓಕೆ ಓಕೆ
ಆವಾಗೂ ನೀವು ಆಗಿಲ್ಲ ಅಂತಂದ್ರೆ the next step. ಯಾಕಂದ್ರೆ ನನ್ನ ಸ್ಟಾಪಿಗೆ ಸಪೋರ್ಟ್ ನಾನು ಅಥಾರಿಟಿಯಾಗಿ ನಾನು ಇರ್ತೇನೆ.
ಹಾಂ ಹ್ಞೂ ಸರಿ
ನೀವು ಏನಾಗಿಲ್ಲ ನಂತರ ಬಂದು ಏನಿದ್ರೆ ಹೇಳ್ತೇನೆ ನಾನು, ನನ್ನ ಸ್ಟಾಪಿಗೆ ಅದು ಮಾಡಿಕೊಡ್ರಿ ಅಂತ ಹೇಳ್ತೀನಿ.
ಸರಿ.
ಇದು ಕ್ಲಿಯರ್. ಒಟ್ಟು ಟೋಟಲಿ ಆಗಿ ಜನರ ಕೆಲಸಗಳು ಆಗ್ಬೇಕು ಅಷ್ಟೇ ಅಲ್ವಾ? ನಮ್ಗೆ ಲಾಸ್ಟಿಗೆ ಬರೋದು ಯಾರ ಮೇಲೆ ಕ್ರಮ ತೆಗೆದುಕೊಳ್ಳೋಕ್ಕಿಂತ ಜನರ ಕೆಲಸ ಆಗೋದು ಇಂಪಾರ್ಟೆಂಟ್ ನಮ್ಗೆ.
ಅದೇ ನಿಮ್ಮ ಗಮನಕ್ಕೆ
ಕೆಲಸ ಆಗದಿದ್ದ ಮೇಲೆ ಕಡೆಗೆ ಅದು.
ಹೌದು, ನಾವು ಜನರ ಕೆಲಸನೇ ಮಾಡಿಲ್ಲ ಅಂತಂದ್ರೆ, ಜನರ ಕೆಲಸ ಆಗ ಆಗ್ಲಿಲ್ಲ ಅಂತಂದ್ರೆ ಅವಾಗ ನಾವು ವಿಚಾರ ಮಾಡ್ಬೇಕು.
ಕೊಟ್ಟರೆ ಎಷ್ಟು Sir, thank you so much.
ಮಾಡೋಣ, ಜನರ ಕೆಲಸ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ.
ಅಲ್ಲ, ಸಾರ್ವಜನಿಕರು ಸರ್ ಪಾಪ
ಅದು ನಾವು ಮೊದಲಿಂದಾನೇ ಅದೇ ನಮ್ಮ ಆಟಿಟ್ಯೂಡನ್ನು ಬೆಳೆಸ್ಕೊಂಡು ಬಂದಿದ್ದೀವಿ, ಅದೇ ಥರ ನನ್ನ ಕೆಲಸಗಳು ಹೋಗುತ್ತೆ.
ಯಾಕಂದ್ರೆ ಸಿರ್ಸಿಯಿಂದ ಟ್ರಾನ್ಸ್ಫರ್ ಬರ್ತಾ ಇದ್ದು ನೋಡಿಬಿಟ್ಟು ಫೇಸ್ಬುಕ್ಕಲ್ಲಿ ಆಗಂದಾಗ ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಹಾಕಿದ್ರು, ಬರ್ತಾ ಬರ್ತಾ ಇದ್ರು. ಇಲ್ಲಿ ಇಲ್ಲದೆ ರಾಶಿ ಟೈಮ್ ಆಗಿತ್ತು. ನಮ್ಮ ಸತೀಶ್ ಗೌಡ್ರು ಪಾಪ ಇನ್ಚಾರ್ಜ್ ಕೆಲಸ ಮಾಡ್ತಾಯಿದ್ರು ಅವ್ರ ಟೈಮ್ ಅವರು.
ಹೌದೌದು, ಪಾಪ ಅವರು ಮಾಡಿದ್ರು. ಇರುತ್ತೆ ಸ್ವಲ್ಪ ಏನು ಏರುಪೇರುಗಳು ಇರ್ತವೆ.
ಇಷ್ಟು ಇನ್ನೊಂದು, ಇಷ್ಟು ವರ್ಷ ಇಷ್ಟು ತಹಸೀಲ್ದಾರ್ ಬಂದೋದ್ರು, ಯಾರೂ ಈ ರೀತಿ ಒಂದು ಪೇಪರ್ ಸ್ಟೇಟ್ಮೆಂಟ್ ಹಾಕಿ ಹಾಕಿದ್ದೇ ನಾವು ನೋಡಿಲ್ಲ.
ಇಲ್ಲ, ನಾನು ಅದಕ್ಕೆ ಪತ್ರಿಕೆಗಳ ಜೊತೆಗೂ ಸೌಹಾರ್ದಯುತವಾಗಿ ಅವರನ್ನು ಕರೆದು ಮಾತಾಡ್ತೇನೆ.
ನೀವು ಬಂದಮೇಲೆ ಫಸ್ಟ್ ಟೈಮ್ ಈ ರೀತಿ ಆಗಿದ್ದು.
ಏನಿದ್ರು ನಮ್ಮ ಗಮನಕ್ಕೆ ತರ್ರಿ, ನೀವು ಹೇಳುವ ನೇರವಾಗಿ ನೀವು ಪೇಪರ್ ಹಾಕೋದ್ಕಿಂತ ಮುಂಚೆ ನಮ್ಮ ನಮ್ಮ ಸೈಡಿಂದ ನೀವು ಕೇಳಿ ಏನಾಗಿದೆ ಅಂತ ಹೇಳಿ ಅಂತ ಅವರಿಗೂ ಕೂಡ ನಾವು ಹೇಳಿ ರಿಕ್ವೆಸ್ಟ್ ಮಾಡಿದ್ದೀವಿ.
ಹೌದು ಸರ್.
ಯಾಕಂದ್ರೆ ಒಂದು ಸೈಡು ಬರೆದಾಗ ಸರಿಯಲ್ಲ, ಮೇಲಾಧಿಕಾರಿಗಳಿಗೆ ತಪ್ಪು ಸಂದೇಶಗಳು ಹೋಗುತ್ತೆ.
ಸರ್, ಮತ್ತೊಂದು ನಿಮ್ಮ ಆಫೀಸಲ್ಲಿ I D card ಬಳಕೆ ಆಗುತ್ತೆ ಸರ್.
ಇಲ್ಲ, ಖಂಡಿತ ಈಗ ಆಗ್ತಾ ಇದೆ. ಆಲ್ಮೋಸ್ಟ್ ಎಲ್ಲರೂ ಕೂಡ I D card ಹಾಕ್ತಾ ಇದ್ದಾರೆ, ಎಲ್ಲರೂ I D card ಹಾಕ್ತಾ ಇದ್ದಾರೆ.
ನಾನು ನಿನ್ನೆ ಬಂದಾಗ ನೋಡಿದೆ.
ಅದಕ್ಕೂ ಅದು ಕರ್ನಾಟಕ ಲಾಗೋ ಅದೇ ಅದನ್ನೇ ಕೊಟ್ಟಿದ್ದೆ ನಿಮ್ಗೆ, ಎಲ್ಲೋ ಏನು ಲಾಗ್ ಇದೆ.
ಹಾಂ, ಅದು ಏನು ಹಸಿರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ, ಐವತ್ತನೇ ಕನ್ನಡ ಕನ್ನಡ ರಾಜ್ಯೋತ್ಸವ.
ಎಸ್ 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 ಹಾಂ ಹಾಂ ಅದನ್ನೇ ಅದನ್ನೇ ನಾವು ಎಲ್ಲರಿಗೂ ಕೂಡ ಇಶ್ಯೂ ಮಾಡಿದ್ವಿ. ಈಗ ನಮಗೂ ಬರುತ್ತೆ, ನಂದು ಹೋಗಿದೆ, ಬರಬೇಕು.
ಬರುತ್ತೆ ಸರ್, ಅಡ್ಡಿಲ್ಲ, ತೊಂದರೆ ಇಲ್ಲ ಸರ್. ನೀವು ಹಾಕ್ತಿರೋ ಗ್ಯಾರಂಟಿ ಇದೆ, ಯಾಕಂದ್ರೆ ಇಷ್ಟು ಇದು ಮಾಡಿದ್ಮೇಲೆ ನೀವು ಮಾಡೇ ಮಾಡ್ತಿರೋದು ಕನ್ಫರ್ಮ್ ಮಾಡ್ತೀರ.
ನಮ್ದು ಏನಿಲ್ಲ, ಟೋಟಲಿ ಆಡಳಿತ ಸುಧಾರಣೆ ಆಗಬೇಕು, ಜನರಿಗೆ ಕೆಲಸಗಳು ಆಗ್ಬೇಕು ಅಷ್ಟೇ. ಹ್ಮ್ ಮಾಡೋಣ, ಏನಾದ್ರು ತಪ್ಪು ಒಪ್ಪುಗಳಾಗ್ತದೆ ಎಲ್ಲ ಸುಧಾರಿಸ್ಕೊಂಡು ಮಾಡ್ತಾನೆ.
ಫೋಟೋ ಹೊಡಿತೀರಾ? ಲೈವ್ ಇದೆ ಅಲ್ಲಿ.
ತೊಂದರೆ ಇಲ್ಲ. ಫೋಟೋ ಬೇಕಾ? ಮತ್ತೆ ಮೊಬೈಲ್ ಮತ್ತೆ ನಿಮ್ಮ ಮೊಬೈಲ್ ಲಾಕ್
ಒಂದು ಫೋಟೋ ತಗೊಳ್ಳಿ. ಒಂದು
ಮೊಬೈಲ್ ಆ್ಯಂಡ್ರಾಯ್ಡ್ ಮೊಬೈಲ್. ಹಾಂ, ಕೆಟ್ಟ ಕೆಟ್ಟ ನೇನು ಮೊಬೈಲ್
ಲಾಕ್ ತೆಗಿ.
ಬ್ಯಾಕ್ ಫೋಟೋ ಮಾಡ್ಬೇಕು, ಸ್ಟಾಪ್ ಮಾಡ್ತಾರೆ.
Thank you. ಏನೇ ಇದ್ರು ನನ್ನ ಗಮನಕ್ಕೆ ತರ್ರಿ, ಸ್ವಲ್ಪ
ಹಾಂ ಸರಿ ಸರಿ ಸರಿ. ಈಗ ಮತ್ತೊಂದು ಪ್ರಾಬ್ಲಮ್ ನಿಮ್ಮ ಗಮನಕ್ಕೆ ನಾವು ತರ್ತಾ ಇದ್ದೀವಿ. ಸರಿ, ಓಕೆ, ಸೀಲ್ ಹಾಕೋಣ ಸರ್.
ಚೀಲ
ಇಲ್ಲ.
ಸರ್, ಈಗಾಗಲೇ ನಾನು ಇದು ನೋಡಿ ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ನಾನು ಆಲ್ರೆಡಿ ನಾವು ತಹಸೀಲ್ದಾರ್ ಸರ್ ಜೊತೆ ಒಂದು ಸಣ್ಣ ಕೋರ್ಟ್ ಖರಾಬ್ ವಿಷಯ ಅಂತ ಅದು ನಿಮ್ಮಲ್ಲೇ ಆಗ್ತದೆ ಅಂತ ಹೇಳಿ ಒಂದು ನಿರೀಕ್ಷೆ ಮೇಲೆ ಸರ್.
ಎಲ್ಲಿ ಬರುತ್ತೆ ಇದು ಏರಿಯಾ?
ಅದನ್ನು ನಿಮ್ಮ ಆಫೀಸಿಗೆ ಬರದಾಗಿತ್ತು ಅದು. ಆಮೇಲೆ ಎ ಸಿ ಮೇಡಮ್ ಅವ್ರಿಗೂ ಬರೆದೆ, ಅದ್ರ ಕೆಲಸ ಆಗಲೇ ಇಲ್ಲ, ಇವತ್ತಿಗೂ ಆಗಲಿಲ್ಲ.
ಇಲ್ಲ, ಅದು ಆ್ಯಕ್ಚುಲಿ ಏನಿದೆ ಅಂತ ನಾನು ಹೇಳ್ಬಿಡ್ತೇನೆ.
ಹಾಂ ಹೇಳಿ ಸರ್.
ಈಗ ಖರಾಬ್ ಅಂತಂದರೆ ಒಂದು ಮಾಲ್ಕಿ ಲ್ಯಾಂಡ್ ಒಳಗೊಂದು ಬರುವಂಥ ಖರಾಬ್ ಒಂದು, ಇತರೆ ಖರಾಬ್ಗಳು ಬೇರೆ.
ಹ್ಞೂ
ಈಗ ಫಾರ್ ಎಕ್ಸಾಂಪಲ್ ಏನಾಗುತ್ತೆ, ಒಬ್ಬರದ್ದು ಲ್ಯಾಂಡ್ ಇದೆ, ಒಂದು ಚೌಕ್ ಅಂತ ಒಂದು ಲ್ಯಾಂಡ್ ಇದೆ, ಅದ್ರ ಮಧ್ಯೆ ಏನಾದರೂ ಒಂದು ಖರಾಬ್ ಇತ್ತು ಅಂತಂದರೆ ಖರಾಬಲ್ಲಿ ಎರಡು ಟೈಪ್, ಒಂದು ಅಖರಾಬು, ಒಂದು ಬ ಖರಾಬು.
ಹ್ಞೂ
ಅಖರಾಬು ಆ ಮಾಲ್ಕಿದಾರಿಗೆ ಸೇರುತ್ತೆ, ಅದ್ರ ಮೇಲೆ ಯಾರಿಗೂ ರೈಟ್ಸ್, ಓನ್ಲಿ ಫಾರ್ ಆ ಓನರಿಗೆ ರೈಟ್ಸ್. ಬ ಖರಾಬು ಅದು ಅವರ ಮಾಲ್ಕಿ ಒಳಗೆ ಇದ್ದರೆ ಅದಕ್ಕೆ ಅವರ ಅಂಡರ್ ಇರುತ್ತೆ ಬಿಟ್ಟರೆ ಅದು ಅವ್ರ ಹಕ್ಕಂತಲ್ಲ, ಬಟ್ ಅದು ಅವರ ಜಮೀನು ಒಳಗೆ ಇದ್ದಕ್ಕೆ ಅದು ನದಿ ಕೆರೆ ಏನಾದರೂ ಇತ್ತಂದ್ರೆ this is the ಬ ಖರಾಬ್ ಅಂತ ಹೇಳ್ತೇವೆ ನಾವು. ಅದು ಈಗ ನಿಮ್ಗೆ ಹೇಗೆ ಪ್ರಾಬ್ಲಮ್ ಆಗಿದೆ ನಮ್ಗೆ ಇದು ಗೊತ್ತಾಗ್ತಾ ಇದೆ. ಅಂದ್ರೆ ಯಾವ ಕಡೆಯಿಂದ ಬಂದು ಖರಾಬಿಂದ ನೀರು ಬಂದು ನಿಮ್ಗೆ ನಿಮ್ಮ ಬರ್ತಾ ಇದೆ ಅದು ನಾನೇ ವಿಸಿಟ್ ಮಾಡ್ತೇನೆ. ನಾನು ನೆಕ್ಸ್ಟ್ ವೀಕ್ ನಾನು ಇಲ್ಲಿ ಗೋಕರ್ಣ ಬರುತ್ತೆ, ಇಲ್ಲಿ ಇಲ್ಲಿ ಉಕ್ಕೇರಿ ನಿಮ್ಮ ಇಲ್ಲೇ ನಾನು ಮೊನ್ನೆ ಬಂದಿದ್ದೆ ಉಕ್ಕೇರಿ.
ಅಲ್ಲ ಇಲ್ಲ ಸರ್, ಇಲ್ಲಿ ಮಾತ್ರ ಹೆಗಡೆ ಬರ್ತದೆ. ಹೌದು
ಆಯ್ತು, ನಾನು ಇದನ್ನು ನೋಡ್ತೇನೆ, ನಾನೇ ಸ್ಪಾಟ್ ವಿಸಿಟ್ ಮಾಡಿಕೊಂಡು ಏನಂತೇಳಿ ಆಗ್ತಂದ್ರೆ ಆಗ್ತದೆ, ಇಲ್ಲಾಂದ್ರೆ ಹೀಗಿದೆ ಅಂತ ನಿಮ್ಗೆ ಬಂದು ತಿಳ್ಕೊಂಡು.
ಅಲ್ಲ, ಯಾಕಂದ್ರೆ ಸರ್ ಅಲ್ಲಿ ಈಗ ಏನಾಗಿದೆ ನೋಡಿ, ನೀರು ಬರ್ತಾ ಇದೆ ಸರ್ ಮೇಲೆ ಪಕ್ಕ ಪಕ್ಕದಲ್ಲಿ ರೈತರ ಜಮೀನಿದೆ ಮತ್ತು ತೋಟ ಇದೆ ಸರ್. ಅಲ್ಲಿ ಏನಾಗಿದೆ ಕೇಳಿದ್ರೆ ಇವಾಗ ಆ ನೀರು ನಮ್ಮ ತೋಟದಲ್ಲಿ ನಿಂತು ಹಳ್ಳ ಬ್ಲಾಕ್ ಆಗಿದೆ, ಸಾರ್ವಜನಿಕ ಮುಚ್ಚಿದ್ರಿಂದ ಅದು ಕೆಳಗೆ ಹೋಗಲೇಬೇಕಲ್ಲ, ಮುಂದೆ ಹೊಳೆ ಸೇರಲೇಬೇಕಾಯ್ತು.
ಅದು ಇನ್ನೊಂದು ಏನಾಗ್ತದೆ ಇನ್ನೊಂದು ಏನಾಗ್ತದೆ ಅಂತಂದ್ರೆ ಈಗ ನಾನು ವಾಸ್ತವಿಕವಾಗಿ ನಾವು ನಮ್ಮ ಈ ಕಡೆಗೆಲ್ಲ ನೋಡಿದ ಹಾಗೆ ಆ, ನಮ್ಮ ಗ್ರಾಮ ನಕಾಶೆಯಲ್ಲಿ ಹಳ್ಳನೇ ಇರೋದಿಲ್ಲ. ಅದು ಅದೇನಾಗುತ್ತೆ ಹೋಗ್ತಾ ಹಿಂದಿಂದಾನೇ ಅದು ಒಂದು ಜಮೀನಲ್ಲಿ ಹೋಗ್ತಾ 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 ಇರುತ್ತೆ. ಅದನ್ನು ಕೆಲವು ಈಗ ಏನಾಗ್ತದೆ, ಜನರು ಬುದ್ಧಿವಂತರಾಗ್ಬಿಟ್ಟಿದ್ದಾರೆ. ಆ, ನಾವೇನಾದ್ರು ಮಾಡ್ಕೊಂಡು ಕೋರ್ಟಿಗೆ ಲಿಟಿಗೇಷನ್ ಸ್ಟಾರ್ಟ್ ಆಗುತ್ತೆ. ಈಗ ನಮಗೆ ಏನ್ ಡೈರೆಕ್ಷನ್ಸ್ ಅಂತಂದ್ರೆ, ಮ್ಯಾಪಲ್ಲಿ ಗ್ರಾಮ ನಕಾಶೆಯಲ್ಲಿ ಏನಾದರೂ ಅದು ಹಳ್ಳ ಅಂತ ಖರಾಬ್ ಅಂತ ಇದ್ರೆ ಅದು ನಮ್ಗೆ ಏನಾದ್ರು ಮಾರ್ಕ್ ಮಾಡಿದ್ರೆ ಅದಕ್ಕೆ ನಾವು ಆ, ನಾವೇ ಬಂದು ತೆರವು ಮಾಡ್ಲಿಕ್ಕೆ ನಮ್ಗೆ ರೈಟ್ಸ್ ಇದೆ. ಒಂದು ವೇಳೆ ಅದರಲ್ಲಿ ಆ ನಕಾಶೆಯಲ್ಲಿ ಏನೂ ಇಲ್ಲಪ್ಪ ಅಂತ ಸಂದರ್ಭದಲ್ಲಿ ನಾವು ಕೂಡ ಅಸಹಾಯಕರು, ನಾವು ಕೂಡ ಏನೂ ಮಾಡ್ಲಿಕ್ಕೆ ಬರುದಿಲ್ಲ. ನಕಾಶೆಯಲ್ಲಿ ಇರಬೇಕು, ಅದು ಹಳ್ಳ ಇರ್ಬೋದು, ರಸ್ತೆ ಇರ್ಬೋದು, ಏನಾದರೂ ಇದ್ರೆ ನಾವು ಅದಕ್ಕೆ ಮಾಡ್ತೀವಿ. ನಾನು ನೋಡ್ತೇನೆ, ಅದನ್ನು ವೆರಿಫೈ ಮಾಡ್ತೇನೆ, ನಾನು ಫೋಟೋ ಕೊಟ್ಕೊಂಡು ಅದನ್ನು ವೆರಿಫೈ ಮಾಡ್ತೇನೆ.
ಯಾಕಂದ್ರೆ ಇದು ಭಾಳ ಟೈಮ್ ಆಯ್ತು ಸರ್ ಇದು.
ಇಲ್ಲ ನೋಡೋಣ, ನಾ ಏನಂತ ನಿಮಗೆ ಏನಂತ ಹೇಳ್ತೇನೆ.
ನಾನು ಶೀಘ್ರವಾಗಿ ಏನಂತ ಹೇಳಿ ಹೇಳ್ತೇನೆ ನಿಮಗೆ.
ಮೊನ್ನೆ ಎ ಸಿ ಮೇಡಮ್ ಅವರು ಅದಕ್ಕೆ ಎಂಬಾರ ಕಳಿಸಿದ್ರು.
ಅಲ್ಲ, ನಾನು ನೋಡ್ತೇನೆ, ನಾನು ಬಂದು ಸ್ವತಃ ನೋಡಿಕೊಂಡು ಏನಂತ ನಿಮ್ಗೆ ಹೇಳ್ತೇನೆ.
ಸರ್ ಸರ್ ಇನ್ನೊಂದು, ನೀವು ಗೋಕರ್ಣ ಗೋಕರ್ಣ ಕಡೆ ಗೋಕರ್ಣ ಸಿಸಿ ಕಡೆ ಬಂದಿದ್ರು ವಿಸಿಟ್.
ಹಾಂ, ಎ ಸಿ ಮೇಡಮ್ ಜೊತೆ ಬಂದೆ. ಅದು ಅದಕ್ಕೆ ನಾವು ಸರ್ವೆಗೆ ಹಾಕ್ತೀವಿ ಈಗ.
ಸರ್ ಅದು ಏನಾಯಿತು ಸರ್? ಹಾಂ
ಈಗ ಸರ್ವೆ ನಮ್ಮ ಪಿ ಡಿ ಶೀಟ್ಗಳೆಲ್ಲ ಬರಬೇಕು, ಎಷ್ಟು ಅತಿಕ್ರಮಣ ಆಗಿದೆ, ಏನಾಗಿದೆ ಅವ್ರು ಕೊಡ್ಬೇಕು, ಎಷ್ಟು ಬಿಲ್ಡಿಂಗ್ಸ್ ಇದೆ ಅಂತ ನಾವು ನೋಡಬೇಕು.
ಹಾಂ
ಅದನ್ನು ನೋಡ್ಕೊಂಡು ನಂತರ ನಾವು A C through D C report ಹೋಗ್ತೀವಿ. ಅಲ್ಲಿಂದ ಏನು ಡೈರೆಕ್ಷನ್ ಕೊಡ್ತಾರೆ, ಈಗ ಫಸ್ಟ್ ಪಿ ಡಿ ಶೀಟ್ ಮಾಡ್ತೀವಿ ಅಂತ ಹೇಳಿದ್ರು. ಸರ್ವೇದ ಶೀಟ್ ಆದ ನಂತರ ನಾವು ನೆಕ್ಸ್ಟ್ ಆ್ಯಕ್ಷನ್ ಕೊಡ್ತೀವಿ.
ಮತ್ತು ಕಟ್ತಾ ಇದ್ದಾರೆ.
ಅಲ್ಲಲ್ಲ, ಈಗ ತೋರ್ತಕ್ಕೆ ಅವರು ನಮ್ಮ ಇದ್ರ ಪ್ರಕಾರ ಅವರು ಟೆಂಪರರಿ ಹೇಳಿದ ಪ್ರಕಾರ ಎಪ್ಪತ್ತು ಕಟ್ಟಡ ಆ್ಯಕ್ಚುಲಿ ಅಲ್ಲಿಂದ ಲಾಂಗ್ ಬೇಸಸ್ ಎಪ್ಪತ್ತಿದೆ ಅಂತ ಹೇಳ್ತಾ ಇದ್ದಾರೆ.
ಹಾಂ
ಆ, ಅದ್ರ ಬೇಸ್ ಮೇಲೆ ಈಗ ನಾವು ಅದು ಆ್ಯಕ್ಚುಲಿ ಏನಾಗಿದೆ, ಹೊರದು ಬಂದ ಜಾಗ ಅದು.
ಅದು ಒಂದು
ಆ್ಯಕ್ಚುಲಿ ನಮ್ಮ ರೆವೆನ್ಯೂ ಜಾಗನೂ ಅಲ್ಲ, ಸರ್ವೆ ನಂಬರ್ ತಲೆ ಏನೂ ಇಲ್ಲ ಅದು. ಅದು ಸಮುದ್ರದ ಹಬ್ಬ ಬಂದ ನಮ್ಮ ಜಾಗ, ಅದಕ್ಕೆ ನನಗೂ ಬರೋಲ್ಲ, ನನ್ನ ಲಿಮಿಟ್ಸಿಗೆ ಬರೋಲ್ಲ. ಬಟ್ ನಾವು ಸರ್ವೆ ಮಾಡಿದ್ದೀವಿ, ನಮ್ಮ ಜಾಗ ಹೌದಲ್ಲ ಅಂತೇಳಿ. ಬಟ್ ಅದನ್ನು ನಾವು ರಿಪೋರ್ಟ್ ಕೊಡ್ಲಿಕ್ಕೆ ಹೇಳಿದ್ವಿ. ನಮ್ಮ ಜಾಗ ಇತ್ತು ಅಂತಂದರೆ ರೆಸ್ಪಾನ್ಸಿಬಿಲಿಟಿ ನಾವು, ನಮ್ಮ ಜಾಗ ಅಲ್ಲ ಅಂತಂದ್ರೆ ನಾವು ರಿಪೋರ್ಟ್ ಮಾಡ್ತೀವಿ ಡಿ ಸಿ ಹಿಂಗಿದೆ ಅಂತ ರಿಪೋರ್ಟ್ ಮಾಡ್ತೀವಿ.
ಸರ್ ಅದು
ಅದೀಗ ಕಟ್ಟಲಿಕ್ಕೆ ಈಗ ಒಪ್ಪಿಗೆ ಇರ್ತದೆ ಅಲ್ಲಿ ಜಿಲ್ಲಾಧಿಕಾರಿ.
ಇಲ್ಲ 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 ಅದು ಆ್ಯಕ್ಚುಲಿ ಏನಪ್ಪ ಅಂತಂದ್ರೆ ಫಸ್ಟ್ ಫಸ್ಟ್ ಸ್ಟಾರ್ಟಿಂಗ್ ಫಸ್ಟ್ ಸ್ಟಾರ್ಟಿಂಗೇ ಪಂಚಾಯತ್ ಅವರು ಆ್ಯಕ್ಚುಲಿ ಕಟ್ಟಡ ಎಲ್ಲ ಕಟ್ಟಬೇಕಾದ್ರೆ ಪಂಚಾಯತ್ ಅವರು ನೋಡ್ಬೇಕು, ಅದು ಕಟ್ಟಲಿಕ್ಕೆ ಕೊಡಬಾರ್ದಿತ್ತು.
ಸಿ ಆರ್ ಜೆಡ್ನವ್ರಿಗೆ ಕೇಳಿದ್ರೆ ಮತ್ತು ನಮ್ಮ ನಮ್ಮ
ಅದು ಈಗ ಏನಾಗಿದೆ, ಅದು ಹೆಮ್ಮರವಾಗಿ ಬೆಳೆದು ಬಿಟ್ಟಿದೆ ಪ್ರೆಸೆಂಟಲ್ಲಿ.
ಅಲ್ಲ, ಇವಾಗ ಏನಾದರೂ ಸಮುದ್ರ ಅಲೆ ನೀರು ಜಾಸ್ತಿ ಆಗಿ ಮತ್ತೆ ಏರ್ಪಟ್ಟು ಆಗೋದು ಸಂಬಂಧ
ಇಲ್ಲ, ಅದಕ್ಕಾಗಿ ಅದು actually C R Z limit ಇಂದ ಐವತ್ತು ಐನೂರು ಮೀಟರ್ ಒಳಗಡೆ ಸಿ ಆರ್ ಜೆಡ್ ಲಿಮಿಟ್ ಬರುತ್ತೆ. ಅದನ್ನು ಕೂಡ ನಾವು ಬರಿತಾ ಇದ್ದೀವಿ. ಡೀಟೇಲ್ ಸ್ಕೆಚ್ ಬರಬೇಕು ನಮಗೆ. ಸ್ಕೆಚ್ ಬಂದ ನಂತರ ನಮ್ಗೆ ಕರೆಕ್ಟಾಗಿ ಆ್ಯಕ್ಚುಲಿ ಏನು ಗೊತ್ತಾಗುತ್ತೆ, ಅದ್ರ ಮೇಲೆ ನಾವು ರಿಪೋರ್ಟ್ ಮಾಡ್ತೀವಿ.
ಇದು
ಹ್ಞೂ
ಏನಾದರೂ.
ನಿನ್ನೆ ಒಂದು ಇಶ್ಯೂ ಇತ್ತು ಸರ್, ಇನ್ಫಾರ್ಮೇಷನ್ ಆ್ಯಕ್ಟಲ್ಲಿ ಫಸ್ಟ್ ಅಪೀಲ್ ಇತ್ತು. ಮೂರು ನಾಲ್ಕು ತಿಂಗಳಿಂದ ರಿಪ್ಲೈ ಕೊಟ್ಟಿಲ್ಲ ನಿಮ್ಮದು, ಷರತ್ತು ಉಲ್ಲಂಘನೆ ಅಂತ ಹೇಳಿದ್ನಲ್ಲ.
ಅದು ನೀವು ಅದು ಅದನ್ನ ಹೇಳಿದ್ರು ನಿಮಗೆ, ನಾನು ನೋಡಿದೆ, ನಾನು ನಿಮ್ಮ ಪ್ರಕರಣ ನಾನು ಸ್ಟಡಿ ಮಾಡಿಲ್ಲ.
ಸೊ ಅದಕ್ಕೆ ಆ, ನಿನ್ನೆ
ಅವ್ರು ನಂಗೆ ಆ ದಿನ ಬಂದು ಹೇಳಿದ್ರು, ತಂದು ಇದು ಹುಡುಗಾರದ ಏನೋ ಹೇಳಿದ್ರು.
ನಂಗೆ ಭಾರಿ ಸರ್ಪ್ರೈಸಿಂಗ್ ಅಂದರೆ ಐವತ್ತು ವರ್ಷ ಆದರೂ ಹಂಚಿಕೆ ಪ್ರಕ್ರಿಯೆ ಆಗಲಿಲ್ಲ. ಹೈಕೋರ್ಟ್ ಆರ್ಡರು ಆಯಿತು, ಪಾರ್ಟಿಸಿಪೇಟು ಮಾಡಿದ್ದಾರೆ. ಅದರ ನಂತರ
ನಾನು ನೋಡ್ತೇನೆ, ಆದರೆ ಈಗ ಹಿಂದೆ ಏನು ಆಯ್ತು, ಯಾಕೆ ಹೋಯ್ತು, ಕೋರ್ಟಿಗೆ ಯಾಕೆ ಹೋಯ್ತು, ಏನಾಯ್ತು ನಾನು ಕೂಡ ನೋಡ್ಬೇಕು.
ಹಾಂ ಹೌದು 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 ಹಾಂ ಹಾಂ
ನಾವು ನಿಮ್ಗೆ ಏನು ನೇರವಾಗಿ ಹೇಳೋದಕ್ಕಿಂತ ನಾನು ಅದ್ರ ಬಗ್ಗೆ ಸ್ಟಡಿ ಮಾಡಿದ್ರೆ ನಿಮ್ಗೆ ಏನಾದ್ರು ಉತ್ತರ ಕೊಟ್ಟರೆ ತಪ್ಪಾಗುತ್ತೆ.
ಅಲ್ಲ, ನಿನ್ನೆ ಇವರು ಮಾಡಿದ ತಪ್ಪಿಗೆ ನೀವು ಬರಲಿಲ್ಲ, ನೀವು ಬಂದು ಒಂದು ತಿಂಗಳಾಯಿತು, ನಾಲ್ಕು ತಿಂಗಳಾದರೂ ಕೊಡಲಿಲ್ಲ.
ಅಲ್ಲ, ಅದು ಒಂದು ತಿಂಗಳಾಯ್ತು ಅದು.
ನಿನ್ನೆ ಹಿಯರಿಂಗ್ ಇತ್ತು, ಮೊನ್ನೆ ಅವರು ನನ್ನ ಮಾಹಿತಿ ಕಳಿಸಿದ್ದಾರೆ ಅಂತ ಹೇಳ್ತಾರೆ. ಎ ಸಿ ಅವ್ರ ಸಿಟ್ಟು ಬಂತು, ಅವತ್ತೊಂದು ವರ್ಷ ಆಗಿಲ್ಲ ರೀ ಅಂತೇಳಿ. ಅದು ಎಫ್ ಐ ಆರ್ ಇದು ಮಾಡಿದ್ದಾರೆ, show cause notice issued public information officer ಮೇಲೆ.
ಈಗ
So because of some others mistake ಅದು ಹಿಂಗಾಗ್ತದೆ. ಏನು ಕಳಿಸಿದಾರೆ ನೋಡ್ತೇನೆ, ನಾನು ಇಂಟಿಮೇಟ್ ಮಾಡ್ತೇನೆ.
ಓಕೆ,
ಆ್ಯಂಡ್ ಸಪೋಸ್
ಈಗ ಸರ್, ಈಗ ಈ ಕೋರಿ ಪ್ರಕ್ರಿಯೆಯಲ್ಲಿ
ಈ ಸ್ವತ್ತಿಗೆ ಈ ಸ್ವತ್ತು ಆ್ಯಕ್ಚುಲಿ ಕೊಡೋದು ಆ್ಯಕ್ಚುಲಿ ಅಂತಂದ್ರೆ ಈಗ ಒಂದು ಬಿನ್ಶಕ್ತಿ ಲ್ಯಾಂಡ್ ಪಟ್ಟಣ ಪ್ರದೇಶದಲ್ಲಿ ಏನೇನು ಆಸ್ತಿಗಳಿದಾವೆ ಅದಕ್ಕೆ ಈ ಸ್ವತ್ತು ಕೊಡ್ಲಿಕ್ಕೆ ಪ್ರಯೋಜನ.
ಹೌದು,
ಅದು ಯಾವುದೇ ಬೇಕಾದರೂ ಬಿಲ್ಡಿಂಗ್ ಇರಲಿ, ಅದು ಅಲ್ಲಿ ವಾಸ ಮಾಡ್ತಾ ಇದ್ರು, ಅದು ಯಾವುದೇ ವಾಸ ಇರಲಿ, ವಾಸ ಇರಲಿ, ಖಾಲಿ ನಿವೇಶನ ಇರಲಿ, ಎಲ್ಲ ಈ ಸ್ವತ್ತು ಕೊಡ್ಲಿಕ್ಕೆ ಈಗ ಅದಕ್ಕೆ ನಮ್ಮ ಪುರಸಭೆಯವರಿಗೆ ಅಧಿಕಾರ ಕೊಟ್ಟಿದ್ದಾರೆ, ಬಿ ಖಾತಾ ಕೊಡ್ಲಿಕ್ಕೆ ಅವಕಾಶ ಇದೆ. ಎ ಖಾತಾ ಅಂದರೆ ನಿಮ್ಮದು ಕರೆಕ್ಟಾಗಿ ಲೇಔಟ್ಸ್ ಎಲ್ಲ ಅಂತಂದ್ರೆ ಎ ಖಾತಾ ಕೊಡಬೇಕು. ಎ ಖಾತಾ ಲೇಔಟ್ ಎಲ್ಲ ಆಗಲಿಲ್ಲ, ಅನಧಿಕೃತವಾಗಿ ಬಿನ್ಶಕ್ತಿ ಆಗಿರುತ್ತೆ, ಹಾಗೆ ಒಂದು ಎಕರೆ ಬಿನ್ಶಕ್ತಿ ಆಗಿರುತ್ತೆ, ಎರಡೆರಡು ಗುಂಟೆ ಮೂರು ಮೂರು ಗುಂಟೆ ಮಾರಾಟ ಮಾಡ್ತಾ ಹೋಗಿರ್ತಾರೆ, ಅಂಥದಕ್ಕೆಲ್ಲ ಬಿ ಖಾತಾ ಇಶ್ಯೂಸ್ ಮಾಡ್ತಾರೆ.
ಸರ್, ಒಂದು ಪಿ ಟಿ ಶೀಟ್ ಮೇಲೆ ಈ ನಮ್ಮದು ಸರ್ವೆ ನಂಬರ್ ಇಲ್ಲ ವಿತ್ ಫ್ಯಾಕ್ಟು ಎಪ್ಪತ್ನಾಲ್ಕು ಒಂದು ಬ ಟೋಡಿ ನಕಾಶೆ ಇನ್ನೂವರೆಗೆ ಆಗಿಲ್ಲ, ಟು ಇಯರ್ಸ್ ಆಗಿದೆ. ನಂಬರ್ ಹಾಕೊಂಡು ನಮಗೆ ಪ್ಲಾಟ್ ಹಂಚಿದ್ದಾರೆ, ಅಲ್ಲಿ ಟೋಡಿ ಹಿಸ್ಸ ಆಗಲಿಲ್ಲ, ನಕಾಶೆ ಇಲ್ಲ.
ಅಲ್ಲ, ನಕಾಶೆ ಇಲ್ಲ ಅಂತಂದ್ರೆ
ಪಿ ಟಿ ಶೀಟ್ ಮೇಲೆ ಪಿ ಟಿ ಶೀಟ್ ಮಾಡಿಸಿ ಪಿ ಟಿ ಶೀಟ್ ಮೇಲೆ ಆ ಏರಿಯಾ ಹಾಕೊಂಡು ಈ ಸುತ್ತು ಕೊಟ್ಟಿದ್ದಾರೆ.
ಅಲ್ಲ, ಈಗ ಏನು ಅಂತಂದ್ರೆ ಪ್ಲಾಟ್ ನಕಾಶೆಗಳೇನಿದಾವಲ್ಲ, ಈಗ ಒಂದು ವೇಳೆ ನಕಾಶೆ ಇಲ್ಲದೆ ಇದ್ರೂ ಕೂಡ ಬಿ ಖಾತಾ ಕೊಡ್ಬೇಕಂತ ಇದೆ, ನಕಾಶೆ ಇರಬೇಕಂತ ಏನಿಲ್ಲ.
ಹಾಂ
ಈಗ ಯಾವ್ದು ಬೇಕಾದ್ರೂ ಕೊಡ್ಬೋದು.
ಹಾಂ ಆಮೇಲೆ ಈ ಸುತ್ತ ಕೊಟ್ಬಿಡ್ತಾರೆ. That is
ಈಗ ಇನ್ನೊಂದೇನು ಅಂತಂತಂದ್ರೆ, ಒಂದು ಸಲ ಪ್ಲಾಟ್ ಆದ ನಂತರ ಅದು ನಮ್ಮ ಅಂಡರ್ ಬರುವುದಿಲ್ಲ. ನಮ್ಮ ನಾವು ಓನ್ಲಿ ಮೇಂಟೈನ್ ಮಾಡ್ತಾ ಇರೋದು ಕೃಷಿ ಜಮೀನನ್ನು ಮಾತ್ರ ನಾವು ನಮ್ಮ ಭೂ ನಮ್ಮ ರೆವಿನ್ಯೂ ಮೇಂಟೈನ್ ಮಾಡ್ತೀವಿ. ಒಂದು ಸಲ ಅದು ಪ್ಲಾಟ್ ಆದ್ರೆ ಎನ್ ಎ ಅಂತ ಕನ್ಸಿಡರ್ ಆಯ್ತು ಅಂತಂದ್ರೆ ಅದು ಕಂಪ್ಲೀಟ್ಲಿ ಆ ಸಂಬಂಧಪಟ್ಟಂತ ಗ್ರಾಮ ಪಂಚಾಯತ್ ಹೋಗುತ್ತೆ, ಇಲ್ಲ ಅಂತಂದ್ರೆ ಪಟ್ಟಣ ನಿಮ್ಮ ಪುರಸಭೆಗೆ ಬರುತ್ತೆ.
ಹ್ಞೂ
ನಮ್ಮ ನಾವು ಆ ಇದರಲ್ಲಿ ಯಾವುದೇ ಟ್ರಾನ್ಸಾಕ್ಷನ್ಸ್ಗಳನ್ನು ಕೂಡ ನಾವು ಮಾಡೋಲ್ಲ. ಎನ್ ಎ ಪ್ರಾಪರ್ಟಿ ಯಾವ ಟ್ರಾನ್ಸಾಕ್ಷನ್ ನಾವು ಮಾಡೋಲ್ಲ.
ಹಾಂ ಅದು ಈಗ ಅವರು ಪ್ಲಾಟ್ಗಳು ನಕಾಶೆ ಆಗಿಲ್ಲ, ಆ ಹಿಸ್ಸನೇ ಆಗಲಿಲ್ಲ. ಆರ್ ಟಿ ಸಿ ಕಾಣ್ತದೆ ಪ್ಲಾಟ್ಗಳನ್ನು ಹಿಸ್ಸ ಈ ಇದು ಪಿ ಟಿ ಶೀಟ್ ಮೇಲೆ ಪಿ ಟಿ ಶೀಟ್ ಮಾಡಿಸೋದು, ಅದಕ್ಕೆ ಅನುಕ್ರಮಣ ನಂಬರನ್ನು ಪ್ಲಾಟ್ ಅಂತ ಬಿಂಬಿಸಿ ಅವರು ಈ ಸೊತ್ತು ಕೊಟ್ಟುಬಿಟ್ಟಿದ್ದಾರೆ. That is possible. ಇಲ್ಲಿಗದಲ್ವ ಅದು
ಯಾರು ಈ ಸ್ವತ್ತಿಗೆ?
ಈ ಚೀಫ್ ಆಫೀಸರ್ ಹನ್ನೊಂದು ದಿವಸ ಹೊತ್ತು ಕೊಟ್ಟಿದ್ದಾರೆ.
ಅಲ್ಲಲ್ಲ, ಅವರಿಗೆ ಅಲ್ಲ, ಅವ್ರಿಗೆ ಏನಿದೆ, ಪಟ್ಟಣ ಪ್ರದೇಶದಲ್ಲಿ ಬರುವ ಆಸ್ತಿಗಳಿಗೆ ಈ ಸ್ವತ್ತು ಕೊಡೋದು.
ಹ್ಞೂ
ಅವರು ಕಟ್ಟಡ ಈಗ ಏನು ಬಿಲ್ಡಿಂಗ್ಸ್ ಅಲ್ಲಿ ಯಾರು ಕಟ್ಕೊಂಡಿದ್ದಾರೆ, the tax purpose
ಹಾಂ M A R ರಿಜಿಸ್ಟರ್ದಲ್ಲಿ ಉಂಟು ಅವ್ರದ್ದು.
ಅವ್ರದ್ದು ಒಂದು ರೈಟ್ಸ್ ಇರಬೇಕು.
ಹ್ಞೂ
ಆರ್ ಟಿ ಸಿಯಲ್ಲಿ ಅವ್ರ ರೈಟ್ಸ್ ಇರಬೇಕು.
ಇಲ್ಲ, ಆರ್ ಟಿ ಸಿ ನನ್ನ ರೈಟು
ಅಲ್ಲ, ನಿಮ್ ಅವ್ರ ರೈಟ್ಸ್ ಇಲ್ಲ. ಈಗ ನಿಮ್ಮ ರೈಟ್ಸ್ ಆರ್ ಟಿ ಸಿಯಲ್ಲಿ ಅವ್ರ ರೈಟ್ಸ್ ಇರಲೇಬೇಕು. ಆರ್ ಟಿ ಸಿಯಲ್ಲಿ ರೈಟ್ಸ್ ಇಲ್ಲ ಅಂದ್ರೆ ಕೊಡ್ಲಿಕ್ಕೆ
ಅದು ಹಾಗೆ ಆಗಿದೆ. ಆರ್ ಟಿ ಸಿ ನಮ್ಮ ರೈಟು, ಕಟ್ಟಡ ಅವ್ರದ್ದು ರೈಟ್ಸ್.
ಅಲ್ಲ, ಅವರಿಗೆ ಏನ್ ಹೇಳಿದ್ರೆ ಆರ್ ಟಿ ಸಿಯಲ್ಲಿ ರೈಟ್ಸ್ ಇರಬೇಕು. ಆರ್ ಟಿ ಸಿ ಅಂದ್ರೆ ಅವ್ರ ಹತ್ರ ಕೇಳ್ತಾರೆ, ಆರ್ ಟಿ ಸಿ ಕೇಳ್ತಾರೆ, ಎಂತ ಬರೋದು ಕೇಳ್ತಾರೆ, ನಿಮ್ಮ ಮನೆ ಫೋಟೋ ಕೇಳ್ತಾರೆ. ಆರ್ ಟಿ ಸಿ ಕೇಳೋದು ಯಾಕೆ ಉದ್ದೇಶ ಅಂತಂದ್ರೆ ನಿಮ್ಮ ರೈಟ್ಸ್ ಇದೆ ಇಲ್ಲ ಅಂತ ಕೇಳ್ತಾರೆ.
Sir sir but but P T sheet is not a plot sheet. P T sheet is a just a ವಹಿವಾಟಿ ಗಡಿ.
ಇರುವ ನಾ ಹೇಳ್ತಾ ಇಷ್ಟೇ. ಅದು ಬೇಕಾದ್ರೆ ಹೋಲ್ ಸರ್ವೆ ನಂಬರ್ ಇರಲಿ, ಪ್ಲಾಟ್ ಆಗಿರ್ಲಿ ಆಗದೆ ಹೋಗ್ಲಿ, ಅದು ಪ್ರಶ್ನೆ ಅಲ್ಲ. ನನ್ನ ಇಂಟೆನ್ಷನ್ ಇಷ್ಟೇ, ಆರ್ ಟಿ ಸಿಯಲ್ಲಿ ಅವನು ಹಕ್ಕುದಾರ ಇರಬೇಕು, ಇಷ್ಟೇ.
ಹೆಸರು
ಎಸ್, ನಾವು ಹೆಸರಿತ್ತಂತಂದ್ರೆ ಅವ್ರು ಬಿ ಖಾತಾ ಕೊಡ್ಬೇಕು.
Sir, thanks.
Okay, ಸಿಗೋಣ.
Sir, thank you sir, thank you.
ಹ್ಞೂ, ಓಕೆ, thank you. ಹಾಂ.
Okay.
ಒಂದು
ಆಯ್ತಲ್ಲ, ಮುಂದೆಂತ
ಕೇಳ್ಕೊ ಬರ್ತೀನಿ ಆಗಿದೆ ಅಂತ ಇಲ್ಲ, ಆಚೆಗೆ ಅರ್ಜಿ ಕೊಡ್ತಾರೆ, ಅರ್ಜಿ ಸ್ವೀಕಾರ
ಎಲ್ಲಿ ಬನ್ನಿ ಹೋಗುವ.
ಆಗಿದೆ
ಯಾವ ಕೊಟ್ಟ ಅರ್ಜಿ ಅದು?
ಕೊಟ್ಟ
ಇದಕ್ಕೊಂದು ಸೀಲ್ ಹಾಕ್ಬೇಕು ಇಲ್ಲಿ.
ಸೀಲು ಇದರಲ್ಲಿ ತಹಶೀಲ್ದಾರ್ ಆಫೀಸಲ್ಲಿ ಇನ್ವಾಲ್ವ್ ಅಲ್ಲಿ ಇಲ್ಲ, ಅಲ್ಲಿ ಅಲ್ಲಿ ಅಲ್ಲಿ
ಹಾಂ, ಅಲ್ಲಿ ಅಲ್ಲಿ. ಹಾಂ, ಎಲ್ಲೋಗಿದ್ರು ಬೈಕ್ ತಗೊಂಡು ಅವಧಿಗೆ?
ಹಾಂ, ಕಡೆ.
ಕೇಟಿ ಇಲ್ಲ, ಕೇಟಿ ನಮ್ಮ ತೆಗೋದು ಅದಕ್ಕೆ ಅದಕ್ಕೊಂದು ಸೀಲ್ ಹಾಕ್ಸ್ಬೇಕು ಅಲ್ಲಿ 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 ಅರ್ಜಿ ಸ್ವೀಕರಿಸಕ್ಕೆ.
ಏನು ಹೋಗ್ಬೇಕು ತಗೊಳ್ಳಿ ಅದು ಇದು ಬನ್ನಿ.
ಇವ್ರದ್ದೇನು ಪ್ರಾಬ್ಲಮ್ ಅದಲ್ಲ ಅಂತ ನೋಡು. ಎಲ್ಲಿ ಅದು?
ಇದು ಅರ್ಜಿ ಸ್ವೀಕರಿಸ್ತೇವೆ.
ಹಾಂ, ಅಲ್ಲೇ ಬರ್ರಿ ಶೆಟ್ರು ನಿಲ್ರಿ.
ಅಲ್ಲೇ ಹೋಗುದು ಹಾಗೆ ಕೇಳ್ಕೊಂಡು.
ಇಲ್ಲ, ನಾವು ಒಂದು ನಿಮಿಷ.